ಯತ್ನಾಳರಿಗೆ, ಹರಕಬಾಯಿ ಯತ್ನಾಳರಿಗೆ, ಬಸನಗೌಡ ಯತ್ನಾಳರಿಗೆ. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಬಗ್ಗೆ ಹಗುರವಾಗಿ ಮಾತಾಡಿದ ಯತ್ನಾಳರಿಗೆ ಭಾರತ ದೇಶ, ಭಾರತ ದೇಶ, ಭಾರತ ದೇಶ. ಹರಕಬಾಯಿ ಯತ್ನಾಳರಿಗೆ, ಹರಕಬಾಯಿ ಯತ್ನಾಳರಿಗೆ, ದ್ರೋಹಿ ಯತ್ನಾಳರಿಗೆ, ಬಸವ ದ್ರೋಹಿ ಯತ್ನಾಳರಿಗೆ. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರ ಬಗ್ಗೆ ಹಗುರವಾಗಿ ಮಾತಾಡಿದ ಯತ್ನಾಳರಿಗೆ, ಹಗುರವಾಗಿ ಮಾತಾಡಿದ. ಭಾರತ ದೇಶ, ಭಾರತ ದೇಶ. ಹುಚ್ಚು ಯತ್ನಾಳರಿಗೆ, ಹುಚ್ಚು ಯತ್ನಾಳರಿಗೆ, ಬಾಯಿ ಬಡಕ ಯತ್ನಾಳರಿಗೆ, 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 ಯತ್ನಾಳರಿಗೆ.
ಚರ್ಚಾಕ್ ಬರ್ಲಿ, ಬಂದ್ರೆ ಯತ್ನಾಳ್ ಜೊತೆಗೆ ಮಾತಾಡ್ತೇವೆ ನಾವು. ಮಣ್ಣಿನ ದಿವಸನ ಅವ್ರು ಒಂದು ತಾರೀಕಿಲ್ಲಿ ಬಂದಾಗನ ಪ್ರತಿಭಟನೆ ಮಾಡೋರಿದ್ದು. ಒಂದು ನೂರು ಹುಡುಗರು ನಾವ್ ಇಲ್ಲಿ ಬಂದಿದ್ದು. ಅವತ್ತು ಯತ್ನಾಳನ ಮೂತಿಗೆ ಮಸಿ ಬಡಿಬೇಕಂತ ಬಂದಿದ್ದು. ಖರೆ ಬೇರೆ ಅವ್ರ ಪಕ್ಷದ ಕಾರ್ಯಕ್ರಮ ಇದ್ದ ಕಾರಣಕ್ಕ ಬೇರೆ ಇಂಟಿಮೇಷನ್ ಹೋಗ್ತೈತೆ ಅಂತೇಳಿ ಅವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡ್ಲಿಲ್ಲ. ಇವತ್ತಿನ ದಿವಸ ನಾವ್ ಇಲ್ಲಿ ಪರ್ಮಿಷನ್ ತಂದಿದ್ದೆವು. ಅವ್ರ ಪ್ರಕೃತಿ ದಹನ ಮಾಡ್ತೇವೆ ಅಂತ ಹೇಳಿ ಪರ್ಮಿಷನ್ ಕೊಟ್ಟಿದಾರ. ಅಂದ್ರೂ ಕೂಡ ಇಲ್ಲಿ ನಮ್ಗೆ ಅಡೆತಡೆ ಮಾಡ್ತಾ ಇದ್ದಾರ. ಇಲ್ಲಿ ಏನ್ ರಾಜಕೀಯ ದಬಾವ್ ಬರ್ತಾ ಇದೆ ನಮ್ಗೆ ಗೊತ್ತಿಲ್ಲ. ಯತ್ನಾಳ್ ಅವ್ರಿಗೆ ಬಸವಣ್ಣವ್ರ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲ. ರಾಜಕೀಯ ಒಂದೇ ಗೊತ್ತ ಅವನ್ಗ. ಅವ್ ಹುಚ್ಚಿದಾನ, ಹುಚ್ಚ ತರ ಮಾತಾಡೋದು ಒಂದೇ ಗೊತ್ತ. ಅದನ್ನ ಬಿಟ್ರೆ ಬಾಕಿದ ಏನೂ ಗೊತ್ತಿಲ್ಲ ಯತ್ನಾಳ್ ಅವ್ರಿಗೆ.
ತಲೆ ಕೆಟ್ಟತ್ರ ಒಂದು
ಓಪನ್ ಆಗಿ ಬರ್ಲಿ, ಬೆಳಗಾವದಲ್ಲಿ ನಾವು ಸ್ಟೇಜ್ ಮಾಡ್ತೇವ. ಓಪನ್ ಚಾಲೆಂಜ್ ಅವ್ರಿಗೆ ಬರ್ಲಿಕ್ಕೆ ಹೇಳ್ರಿ. ಯತ್ನಾಳಿಗೆ ಬಸವಣ್ಣವ್ರ ಬಗ್ಗೆನೇ ಚರ್ಚೆ ಮಾಡಕ್ ಬರ್ಲಿಕ್ಕೆ ಹೇಳ್ರಿ.
ಈಗ ಸೆಷನ್ ಯತ್ನಾಳದ ಯತ್ನಾಳ್ ಅವರು ಇಲ್ಲೇ ಇರ್ತಾರೆ.
ಹಾ, ನಾವು ಅದನ್ನ ಮಾಡ್ತಾ ಇದ್ದೇವೆ.
ಸೊ ಅವ್ರಿಗೆ ಏನಾದ್ರು ಗೆರ ಹಾಕುವಂಥದ್ದು ಅಥವಾ ಬಿಸಿ ಮುಟ್ಸುವಂತದ್ದು?
ಅದನ್ನ ಅವ್ರ ಘೇರಾವ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದು ನಾವೆಲ್ಲ ಒಂದು ರೂಪುರೇಷೆ ಮಾಡಿದೆವು.
ಅದನ್ನು ಮಾಡೋರು ನಾವು ನಮ್ಮನ್ನ ಏನು ಸಾಧ್ಯ ಆಗ್ತೈತೆ ಅದನ್ನ ಅವ್ರ ವಿರುದ್ಧ ಮಾಡೋ ಪ್ರತಿಭಟನೆ
ನಮ್ಗೆ ಏನ್ ಸಾಧ್ಯ ಆಕೈತೆ ಅದನ್ನೆಲ್ಲ ಯತ್ನಾಳ್ ಮಾಡ್ಲಿಕ್ಕೆ ನಾವು ತಯಾರಿದೇವು.
ತಯಾರಿದ್ರು.
ಬಸ್ನ ಇಲ್ಲಿ ನೋಡ್ರಿ, ಹೆಸರಿನ್ಯಾಗ ಬಸವಣ್ಣ ಇದ್ದು ಕೂಡ ಅನೈತಿಕ ಮಾಡ್ತಾ ಇದ್ದಾನ ಅವನು. ಲಿಂಗಾಯತ ಕೋಟಾದಲ್ಲಿ ಟಿಕೆಟ್ ತಗೊಳಕ್ ಲಿಂಗಾಯತ ಅನ್ನೋ ಹೆಸರು ಬೇಕು ಅವನಿಗೆ ಬಸ್ ಯತ್ನಾಳಿಗೆ.
ಪಂಚಮಸಾಲಿ ಲಿಂಗಾಯತ್ ಅಂತ ಇವತ್ತು ಕೋಟಾದಾಗ ಇದನ್ನ ತಗೋಬೇಕು.
ಬರೇ ಬರೇ ಅದಕ್ಕ ಎಲ್ಲಾ ರಾಜಕಾರಣಿಗಳನ್ನು ಕೂಡ ಬಸವರಾಜ್ ಯತ್ನಾಳ್ ಕೂಡ ಬೇ ಕೇವಲ ಅವ್ರಿಗೆ ಎಂ ಎಲ್ ಈ ಟಿಕೆಟ್ ಬೇಕಾಗಿ ಕೇವಲ ಲಿಂಗಾಯತ ಅನ್ನೋದಕ್ಕೆ ಅದಕ್ಕೆ ಅಷ್ಟ ಬಳಸ್ತಾರ.
ಯಾರು ಸ್ಥಾಪನೆ ಮಾಡ್ರು?
ಅವನ ಹೆಸರಿನಲ್ಲಿ ಬ ಅವ್ರ ಅಪ್ಪಗ ಅವ್ರ ಅಪ್ಪಗೂ ಗುರ್ತಿತ್ತು ಏನಂತ, ನನ್ನ ಮಗನ ಹೆಸರು ಬಸವಣ್ಣ ಯಾಕೆ ಇಟ್ಟಿದ ಅಂದ್ರೆ ಬಿಜಾಪುರ ನಾಡಂದ್ರ ಶರಣರ ನಾಡ. ಮತ್ ಶರಣರ ನಾಡಾಗಿದ್ದನ್ನ ಇವ್ರು ಏನು ಅದ್ರ ಬಗ್ಗೆ ಅಭ್ಯಾಸ ಮಾಡಿಲ್ಲ, ತಿಳ್ಕೊಂಡಿಲ್ಲ. ಇವ್ರು ಬೇರೆದನ್ನ ತಿಳ್ಕೊಂಡಿದಾರ. ದಯಮಾಡಿ ಯತ್ನಾಳ್ ಅವರು ಇಲ್ಲಿ ಬರ್ಲಿ, ಬೆಳಗಾವ್ಕ ಚರ್ಚಾಕ್ ನಾವು ಸಿದ್ಧಿದ್ದೇವು.
ನಾಲ್ಕು
ನಾ ಸಾಕಿದಷ್ಟು ಆಕಳ ಯಾರು ಯಾರು ಸಾಕಿಲ್ಲ ನನ್ನ ವಿರೋಧ ಮಾಡಿದವರು.
ಆ ಆಕಳ ಸಾಕಿರ ಬಸು ತತ್ವನಾ?
ನಾ ಸಾಕಿದಷ್ಟು ಆಕಳ.
ದನ ಸಾಕ್ಬಾರ್ದಂತ, ದೈವಿಲ್ಲದ ಧರ್ಮ ವದಾವದಯ್ಯ.
ದನ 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 ಸಾಕಿರ ಬಸು ತತ್ವವ್ರ? ಈಗ ನಾನು ರೈತ ಅದನ್ನ, ನನ್ನ ಮನೆಗಳು ಕೂಡ ದನಗಳದಾವ.
ದೈವದೇ ಇದ್ದ ಸಕಲ ಪ್ರಾಣಿಗಳೆಲ್ಲರಲ್ಲಿ
ದನ ಸಾಕಿದವ್ರು ಬಸವ ತತ್ವ ಅಲ್ಲ. ಇವನಾರವ ಇವನಾರವ ಅಂದ್ ಎಲ್ಲಾರನು ಅಪ್ಪಿತ್ಕೊಂಡವ್ರು ತಪ್ಕೊಂಡವ್ರು. ಬಸವಣ್ಣವ್ರ ಮರಣವೇ ಮಹಾನವಮಿ ಅಂದಿರ ಯತ್ನಾಳಿಗೆ ಏನ್ ಗುರ್ತಾಗ್ತದ?
ಮಾನಮಿ ಅಂತ.
ಮರಣವೇ ಮಹಾನವಮಿ. ಎತ್ತ ಸಾಕಿ ಆಕಳ ಸಾಕಿ ಅಂದ್ರ ಬಸವ ತತ್ವನ, ಬಸವಣ್ಣನ ಲಿಂಗಾಯತನ?
ಅವ್ ಲಿಂಗಾಯತ್ ಅನ್ಕೋಕ್ ನಾಲ್ಕು ರೀ.
ನಿಮ್ಮ ಹೆಸರು?
ಹಾ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಗೂಡಸ್ ಅಂತ. ನಾ ಬೆಳಗಾವಿ ಜಿಲ್ಲಾ ಚನ್ನಬಸವ ಫೌಂಡೇಶನ್ ಅಧ್ಯಕ್ಷ.
ಬರ್ರಿ ಮೇಡಮ್, ಬರ್ರಿ.